ನಮಸ್ತೆ, ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಅಳದಂಗಡಿಯ ಬಳಿ ಒಂದು ಅಡಿಕೆ ತೋಟಕ್ಕೆ ಬಂದಿದ್ದೇನೆ. ಸರ್, ಒಂದು ನಾಲ್ಕು ಸಾವಿರ ಅಡಿಕೆ ಗಿಡಗಳನ್ನು ನೆಟ್ಟಿದ್ದಾರೆ ಇಲ್ಲಿ. ಒಂದು ವರ್ಷ ಕಳೆಯಿತು ಈಗ. ಕಳೆದ ಜುಲೈ ಎರಡನೇ ತಾರೀಕಿಗೆ ಅಡಿಕೆ ಗಿಡ ನೆಟ್ಟದು. ಇವತ್ತು ನಾನು ವಿಡಿಯೋ ಮಾಡುವ ದಿನ ಜುಲೈ ಇಪ್ಪತ್ತೇಳನೇ ತಾರೀಕು. ಚೆನ್ನಾಗಿ ಬಂದಿದೆ ಎಲ್ಲ ಅಡಿಕೆ ಗಿಡಗಳು ಕೂಡ. ಫುಲ್ಲಿ ಆಟೋಮೆಟಿಕ್ drip irrigation ವ್ಯವಸ್ಥೆ ಮಾಡಿದ್ದೇವೆ ಇಲ್ಲಿ. ಅಂತ ಹೇಳಿದರೆ ಎಲ್ಲವೂ ಕೂಡ ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಆಗ್ತದೆ. Filter, ಸ್ಯಾಂಡ್ filter, ball ವಾಲ್ಗಳು, ಮೋಟರ್, ಗೊಬ್ಬರ ಕೊಡುವ ವ್ಯವಸ್ಥೆ ಅಂತ ಹೇಳಿದರೆ ಫರ್ಟಿಗೇಷನ್ ಸಿಸ್ಟಮ್ ಎಲ್ಲವೂ ಕೂಡ ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಆಗುವಂಥದ್ದು. ಈ ನಾಲ್ಕು ಸಾವಿರ ಗಿಡಗಳಿಗೆ ನಾವು ಆರು ವಾಲು ಯೂಸ್ ಮಾಡಿದ್ದೇವೆ. ಒಂದಾದ ನಂತರ ಒಂದು ವಾಲು ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಆಗ್ತದೆ. ಅದನ್ನು ಕಂಟ್ರೋಲ್ ಮಾಡುವಂಥದ್ದು ಇರಿಕೇರ್. ಮತ್ತು ಗೊಬ್ಬರದ ವ್ಯವಸ್ಥೆಗೋಸ್ಕರ ನಾವು ನ್ಯೂಟ್ರಿಕೇರ್ ಅಂತೇಳಿ ಫಿಟ್ ಮಾಡಿದ್ದೇವೆ. ಎರಡು ರೀತಿಯ ಗೊಬ್ಬರಗಳನ್ನು ನಾವು ಲಿಕ್ವಿಡ್ ಫರ್ಟಿಲೈಸರ್ ಆಗಿರಬೇಕು, ಇದರ ಮುಖಾಂತರವಾಗಿ ಕಳಿಸ್ಲಿಕ್ಕೆ ಆಗ್ತದೆ. ಅದು ಕೂಡ ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಆಗ್ತದೆ. ಅದಕ್ಕೆ ನ್ಯೂಟ್ರಿಕೇರ್ ಅಂತೇಳಿ ಹೆಸರು. ಎರಡು ಮೋಟ್ರ್ ಇದೆ ಈ ಜಾಗದಲ್ಲಿ, ಒಂದು ಬೋರ್ವೆಲ್ ಇದು, ಒಂದು ಹೊಳೆದು. ಹೊಳೆ ಅಂತ ಹೇಳಿದರೆ ನದಿ ಇದು. ಅದನ್ನೆರಡನ್ನು ಕೂಡ ಕನೆಕ್ಟ್ ಮಾಡಿದ್ದೇವೆ. ಯಾವುದರಲ್ಲಿ ನೀರು ಬರಬೇಕು, ಅದು ಯಾವುದರಲ್ಲಿ ಯಾವ ಟೈಮಿಗೆ ನೀರು ಬರಬೇಕು ಎಲ್ಲವನ್ನು ಒಮ್ಮೆ ಫೀಡ್ ಮಾಡಿಟ್ಟರೆ ಆಯಿತು. ಅದು ಆಟೋಮೆಟಿಕ್ಕಾಗಿ ಕ್ಯಾಲ್ಕುಲೇಟ್ ಮಾಡಿಕೊಂಡು ನಾವು ಫೀಡ್ ಮಾಡಿದ ಪ್ರಕಾರವಾಗಿ ನೀರನ್ನು ಕಳಿಸ್ತದೆ. ಮತ್ತು ಗೊಬ್ಬರದ ವ್ಯವಸ್ಥೆ ಕೂಡ ಯಾವ ದಿನ ನೀರು ನೀರಿನ ಜೊತೆ ಗೊಬ್ಬರ ಹೋಗಬೇಕು ಅಂತೇಳಿ ಫೀಡ್ ಮಾಡಿಟ್ಟರೆ ಆ ಟೈಮಿಗೆ ಗೊಬ್ಬರವನ್ನು ಕೂಡ ಕಳಿಸ್ತದೆ. ಎರಡು ರೀತಿಯ ಗೊಬ್ಬರವನ್ನು ಇದರಲ್ಲಿ ಕಳಿಸ್ಲಿಕ್ಕೆ ಆಗ್ತದೆ. ನಾವಿಲ್ಲಿ ಫಿಟ್ ಮಾಡಿದ್ರಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಆಗಬೇಕು, ಅಥವಾ ಅದನ್ನು ನೀರು ಮಾಡಿ ನಾವು ಅದರೊಳಗೆ ತುಂಬಿಸಬೇಕು. ಇಲ್ಲಿ ಫಿಲ್ಟರನ್ನು ಕೂಡ ಕ್ಲೀನ್ ಮಾಡುವ ಕೆಲಸ ಇಲ್ಲ. ಸ್ಯಾಂಡ್ ಫಿಲ್ಟರ್ ಕೂಡ ಆಟೋಮೆಟಿಕ್ಕಾಗಿಯೇ ಕ್ಲೀನ್ ಆಗ್ತದೆ. ಅಂತ ಹೇಳಿದ್ರೆ ಇಂತಿಷ್ಟು ಸಮಯಕ್ಕೊಮ್ಮೆ ಇಂತಿಷ್ಟು ಸಮಯ ಕ್ಲೀನ್ ಆಗಬೇಕು ಅಂತ ಹೇಳಿ ನಾವು ಫೀಡ್ ಫೀಡ್ ಮಾಡಿ ಇಟ್ಟರೆ ಆ ಟೈಮಿಗೆ ಅಷ್ಟು ಹೊತ್ತು ಕ್ಲೀನ್ ಆಗ್ತದೆ. ಅಂತ ಹೇಳಿದರೆ ಎರಡು ಗಂಟೆಗೊಮ್ಮೆ ಒಂದು ನಿಮಿಷ ಕ್ಲೀನ್ ಆಗಬೇಕು ಅಂತೇಳಿ ನಾವು ಸೆಟ್ ಮಾಡಿಟ್ಟರೆ ಅಷ್ಟು ಹೊತ್ತು ಅದು ಬ್ಯಾಕ್ ವಾಶ್ ಆಗಿ ಕೆಸರನ್ನೆಲ್ಲ ಹೊರಗೆ ಹಾಕಿ ಒಳ್ಳೆ ನೀರನ್ನು ಡ್ರಿಪ್ ಇರಿಗೇಷನ್ಗೆ ಕಳಿಸ್ತದೆ. ಈಗ ಮಿಡ್ಲಲ್ಲಿ ಎಲ್ಲಿಯಾದರೂ ಕರೆಂಟ್ ಹೋಯಿತು ಅಂತ ಹೇಳಿದರೆ ಕರೆಂಟ್ ಬಂದ ನಂತರ ಪುನಃ ಶುರುವಿಂದ ಆಗೋದಲ್ಲ, ಎಷ್ಟು ಟೈಮು ಬಾಕಿ ಇದೆ ಅಷ್ಟು ಟೈಮ್ ಮಾತ್ರ ಇರಿಗೇಟ್ ಮಾಡ್ತದೆ.